ಈ ಹಿಂದೂ ಧರ್ಮದಲ್ಲಿರುವಂತಹ ಬ್ರಾಹ್ಮಣ ಜಾತಿಯವರನ್ನ ಮನುವಾದಿಗಳು ಅಂತ ಕರೀತಾರೆ. ಬ್ರಾಹ್ಮಣರು ತಮ್ಮದು ಶ್ರೇಷ್ಠವಾದಂತಹ ಜಾತಿ ಎಂದು ಹೇಳಿಕೊಳ್ಳುತ್ತಾ ಬೇರೆ ಜಾತಿಗಳ ಮೇಲೆ ದಬ್ಬಾಳಿಕೆಗಳನ್ನು ನಡೆಸ್ತಾರೆ, ಅಸಮಾನತೆಯನ್ನು ತೋರ್ತಾರೆ ಅಂತೆಲ್ಲ ಈ ನಮ್ಮಲ್ಲೇ ಇರುವಂತಹ ಕೆಲವೊಂದಷ್ಟು ಅತಿ ಬುದ್ಧಿವಂತ ಬುದ್ಧಿಜೀವಿಗಳು ಆಗಾಗ ವೇದಿಕೆಗಳ ಮೇಲೆ ಡೈಲಾಗ್ಗಳನ್ನು ಹೊಡಿತಾನೆ ಇರ್ತಾರೆ. ಸರಿ ಕಣ್ರಯ್ಯ, ನಿಮ್ಮ ಪ್ರಕಾರವಾಗಿ ಬ್ರಾಹ್ಮಣರನ್ನ ಮನುವಾದಿಗಳು ಅಂತಾನೆ ತಿಳ್ಕೊಳ್ಳೋಣ. ಅವರು ತಮ್ಮನ್ನ ತಾವು ಶ್ರೇಷ್ಠರು ಅಂತ ತಿಳ್ಕೊಂಡು ಬೇರೆ ಜಾತಿಗಳ ಮೇಲೆ ದಬ್ಬಾಳಿಕೆಗಳನ್ನ ನಡೆಸ್ತಾ ಇದ್ದಾರೆ ಅಂತಾನೆ ತಿಳ್ಕೊಳ್ಳೋಣ. ಈಗ ನಮಗೆಲ್ಲ ಕಾಡುತ್ತಿರುವಂತಹ ಒಂದು ಕಟ್ಟಕಡೆಯ ಪ್ರಶ್ನೆ ಏನಂದ್ರೆ, ಈ ಬ್ರಾಹ್ಮಣ ಕ್ರಿಶ್ಚಿಯನ್ನರಿದಾರಲ್ಲ, ಈ ಬ್ರಾಹ್ಮಣ ಕ್ರಿಶ್ಚಿಯನ್ನರು ಯಾವ ಜಾತಿಗಳ ಮೇಲೆ ದಬ್ಬಾಳಿಕೆಗಳನ್ನ ನಡೆಸ್ತಾ ಇದ್ದಾರೆ? ಯಾವ ಜಾತಿಗಳ ಮೇಲೆ ದಬ್ಬಾಳಿಕೆಗಳನ್ನ ನಡೆಸ್ತಾ ಇದ್ದಾರೆ? ಲಿಂಗಾಯತ ಕ್ರಿಶ್ಚಿಯನ್ ಅವರ ಮೇಲ, ಒಕ್ಕಲಿಗ ಕ್ರಿಶ್ಚಿಯನ್ ಅವರ ಮೇಲ, ಶೆಟ್ಟಿ ಕ್ರಿಶ್ಚಿಯನ್ ಅವರ ಮೇಲ, ದಲಿತ ಕ್ರಿಶ್ಚಿಯನ್ ಅವರ ಮೇಲ, ಯಾವ ಜಾತಿಯ ಮೇಲೆ? ಹಿಂದೂ ಧರ್ಮದಲ್ಲಿರುವಂತಹ ಬ್ರಾಹ್ಮಣರು ದಬ್ಬಾಳಿಕೆಯನ್ನು ನಡೆಸ್ತಾರೆ. ಈಗ ಕ್ರಿಶ್ಚಿಯನ್ನಲ್ಲಿರುವಂತಹ ಬ್ರಾಹ್ಮಣರು ಏನ್ ಮಾಡ್ತಾರೆ? ಓಕೆ, ಅದೆಲ್ಲ ಬಿಟ್ಟಾಕಿ, ಈಗ ಕ್ರಿಶ್ಚಿಯನ್ನಲ್ಲಿರುವಂತಹ ಬ್ರಾಹ್ಮಣರು ವೇದ ಉಪನಿಷತ್ತುಗಳನ್ನ ಓದ್ತಾರ ಅಥವಾ ಬೈಬಲ್ ಓದ್ತಾರ? ಅಯ್ಯೋ, ನನಗಂತೂ ತಲೆ ಕೆಟ್ಟೋಗ್ಬಿಡ್ತಾ ಇದೆ, ಈ ಸಮಾಜದಲ್ಲಿ ಏನ್ ನಡೀತಾ ಇದೆ, ಏನಾಗ್ತಾ ಇದೆ ಅಂತ.